ಅದೇ ದೋಷದಿಂದ ನಿನಗೆ ಕಂಟಿನ್ಯೂಸ್ ಆಗ್ತಾ ಇರೋದು.
ಹಾಂ ಸ್ವಾಮೀಜಿ.
ಹಾಂ, ನಿನ್ನ ಮೂರನೇ ಅಟ್ಯಾಕ್ ಆಗೋಕ್ಕಿಂತ ಮೊದಲನೇ ಇದನ್ನು ತೊಗೊಂಡು ಹೋಗೋದು ಚೆನ್ನಾಗಿ.
ಸರಿ ಸ್ವಾಮೀಜಿ, ಕಳಿಸ್ಕೊಡ್ತೀನಿ.
ಹ್ಞೂ, ಕಳಿಸ್ಕೊಡೋರಿಗೆ
ಹ್ಮ್ ಅದರಿಂದ ಅದರಿಂದಲೇ ಕಾಲು ಮೂಮೆಂಟ್ ಇಲ್ಲ ಸ್ವಾಮೀಜಿ.
ಮೂಮೆಂಟ್ ಇಲ್ಲ ಎಲ್ಲ.
ಕಾಲು
ನಾನು ಸ್ವಲ್ಪ ಭಸ್ಮನ ಕೊಟ್ಟಿರ್ತೀನಿ, ಭಸ್ಮನ ಹಚ್ಕೊಡ್ರಿ. ಆಮೇಲೆ ಒಂದು ಮಂತ್ರ ಕೊಟ್ಟಿರ್ತೀನಿ, ಆ ಮಂತ್ರ ನೀ ಅನ್ಕೋತ ಹೋಗ್ಲಿ.
ಸರಿ
ಹ್ಞೂ, ಒಂದು ನೂರ ಎಂಟು ಸಲ ಬೆಡ್ನಲ್ಲಿ ಇದ್ದನ್ನು ಒಂದು ನೂರ ಎಂಟು ಸಲ ದಿನಾನು ಅನ್ಕೋತ ಹೋಗೋದನ್ನ.
ಸರಿ ಫೆಬ್ರವರಿಯಲ್ಲಿ ಹೊಸ ಮನೆಗೆ ಹೋಗಿದ್ವಿ ಸ್ವಾಮೀಜಿ, ಬೆಂಗಳೂರಲ್ಲಿ.
ಹಾಂ, ಎಲ್ಲಿ ಯಾವೂರಲ್ಲಿ?
ಮನೆಗೆ ಹೋಗ್ ಇಲ್ಲಿ ಬೆಂಗಳೂರಲ್ಲಿ ಶಿಡ್ಲಘಟ್ಟ ಅಂತ.
ಶಿಡ್ಲಘಟ್ಟಕ್ಕೆ ಹೋಗಿದ್ರಿ? ಹಾಂ.
ಹಾ, ಅದೇ ಹೊಸ ಮನೆಗೆ ಹೋಗಿದ್ವಿ ಅವತ್ತು ಅಮಾವಾಸ್ಯೆ ದಿನನೇ ಆ ಮನೆಗೆ ಹೋಗ್ಬಿಟ್ಟಿದ್ವಿ.
ಓ ಅಲ್ಲ, ಅಮಾವಾಸ್ಯೆ ದಿವಸನೇ ಪೂಜೆ ಹಾಕಿದ್ರ ಅವ್ರು ಏನು?
ಪೂಜೆ ಎಲ್ಲ ನಾವು ಬಾಡಿಗೆ ಮನೆಗೆ ಹೋಗ್ಬಿಟ್ಟಿದ್ವಿ.
ಓ ಹೋ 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 ಹೋ, ಸರಿ ಸರಿ. ಅದಕ್ಕಿಂತ ಮೊದಲು ಅದಕ್ಕಿಂತ ಮೊದಲು ಯಾರಾದರೂ ವಾಸಿದ್ರ ಅಲ್ಲೇ?
ಹಾ ಹಾ ಇದ್ರು, ಬಾಡಿಗೆ ಇದ್ರಂತ ಮುಂಚೆ.
ಹಾಂ ಹಾಂ.
ಅದಾದ್ಮೇಲೆ ಅದಾದ್ಮೇಲೆ ಹೋಗಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಅದಾಗಿ ಸ್ವಲ್ಪ ದಿನ ಫೆಬ್ರವರಿ ಇಪ್ಪತ್ತು ರಾತ್ರಿ ಇಪ್ಪತ್ತೊಂದನೇ ತಾರೀಕು ಬಿದ್ದಿರೋದು, ಮತ್ತೆ ಇಪ್ಪತ್ತೊಂದನೇ ತಾರೀಕು ಇದಾಗಿರೋದು.
ಹ್ಞೂ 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 ಹ್ಞೂ
ಮತ್ತೆ ಡಿಸ್ಚಾರ್ಜ್ ಟೈಮ್ ಇಪ್ಪತ್ತೈದು ಇಪ್ಪತ್ತೈದು ಎಲ್ಲ ಡಿಸ್ಚಾರ್ಜ್ ಟೈಮ್ ಎಲ್ಲ ಸೇಮ್ ಕರೆಕ್ಟ್.
ಹ್ಞೂ ಸೇಮ್.
ಒಂದು ತಿಂಗಳಾಯ್ತು.
ಹ್ಞೂ, ಸರಿ
ರಾತ್ರಿ ಎರಡು ಗಂಟೆಗೆ ಬಿದ್ದಿರೋದು.
ಸರಿ. ಈಗ ನೀವು ಮತ್ತೆ ಈಗ ಡಿಸ್ಚಾರ್ಜ್ ಈಗ ಮನ್ಯಾಗ ಇದ್ರಲ್ಲ ಈಗ?
ಆ ಮನೇಲಿದ್ದೀವಿ.
ಹಾಂ,
ಆ ಮನೆ ಚೇಂಜ್ ಮಾಡಿ ಹೊಸ ಮನೆ ಮಾಡಿದ್ದೀವಿ.
ಮತ್ತೊಂದು ಮಾಡಿದಿರಾ? ಆತು.
ಹಾ
ಆ ಮನೆಯಲ್ಲೂ ಕೂಡ ಈ ತೆಂಗು ಕಟ್ಕೊಳ್ರಿ. ಹ್ಞೂ, ಆಮೇಲೆ ಯಂತ್ರ ಕಟ್ಕೊಂಡು ಒಂದು ಸೊ ಒಂದು ನೂರ ಎಂಟು ಸಲ ಆ ಮಂತ್ರವನ್ನು ಪಠಿಸ್ತಾ ಇರ್ರಿ, ಒಳ್ಳೇದಾಗತ್ತೆ. ಹಾಂ, ಅವೆಲ್ಲ ದೂರ ಆಗತ್ತೆ.
ಹಾಂ ಸರ್,
ಹ್ಞೂ.
ಸರಿ.
ಹ್ಞೂ.